ಅಲಹಾಬಾದ್ ಕೋರ್ಟ್ ನೀಡಿದ ತೀರ್ಪು ಪ್ರಕಟವಾಗಿದೆ. ಹಿಂದೂ ಅರ್ಜಿದಾರರು ಮಥುರಾ ಕೃಷ್ಣ ಜನ್ಮಭೂಮಿಗೆ ಹೊಂದಿಕೊಂಡಂತಿರುವ ಮಸೀದಿ ಆವರಣದಲ್ಲಿ ಸಮೀಕ್ಷೆ ನಡೆಯಬೇಕೆಂದು ಈ ತೀರ್ಪಿನಲ್ಲಿ ಹೇಳಲಾಗಿದೆ. ಈ ಸಮೀಕ್ಷೆಯು ಓರ್ವ ಅಡ್ವೊಕೇಟ್ ಕಮಿಷನರ್ ನಿಗದಲ್ಲಿ ನಡೆಯಬೇಕೆಂದು ಕೋರ್ಟ್ ಸೂಚನೆ ನೀಡಿದೆ. ಸಮೀಕ್ಷೆ ವಿರುದ್ಧ ಸಲ್ಲಿಸಿದ ಶಾಹಿ ಈದ್ಗಾ ಆಡಳಿತ ಮಂಡಳಿಯ ಮನವಿಯನ್ನ ಹೈಕೋರ್ಟ್ ತಿರಸ್ಕರಿಸಿದೆ. ಇದೇ ಸಂದರ್ಭದಲ್ಲಿ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾದ KS Eshwarappa ಅವರು ಈ ತೀರ್ಪಿಗೆ ತಮ್ಮ ಪ್ರತಿಕ್ರಿಯೆಯನ್ನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮಥುರಾದ ಕೃಷ್ಣ ಜನ್ಮಸ್ಥಾನ ಅಲ್ಲೇನಿದೆ ಅದು ಸರ್ವೆ ಆಗಬೇಕು ಅನ್ನೋದು ಇವತ್ತು ಕೋರ್ಟ್ ಆದೇಶ ಬಂದಿದೆ ಅಂತ ಕೇಳಿ ನಿಜಕ್ಕೂ ಈ ದೇಶದ ಪ್ರಪಂಚದ ಹಿಂದೂಗಳು ತುಂಬ ಸಂತೋಷಪಟ್ಟಿದ್ದಾರೆ. ಯಾಕೆ ನಾನು ಈ ಮೂರನ್ನು ಕೋಟ್ ಮಾಡ್ತಿದ್ದೆ ಅಂದರೆ, ಅದು ಅಯೋಧ್ಯೆ ಇರ್ಬೋದು, ಕಾಶಿ ಇರ್ಬೋದು, ಮಥುರಾ ಇರ್ಬೋದು, ಈ ಮೂರೂ ಕೂಡ ಹಿಂದೂಗಳಿಗೆ ಶ್ರದ್ಧಾ ಕೇಂದ್ರಗಳು. ಎಷ್ಟರ ಮಟ್ಟಿಗೆ ನಮ್ಮ ತಾಯಿ ತಂದೆ ಅವ್ರಿಗೆ ಶ್ರದ್ಧೆಯಿಂದ ನಾವು ಪೂಜೆ ಮಾಡ್ತೀವಿ, ಗೌರವ ಕೊಡ್ತೀವಿ, ಅದೇ ರೀತಿ ಅಯೋಧ್ಯ, ಮಥುರಾ, ಕಾಶಿ ಜಾತಿ ಮೀರಿ ಜಾತಿ ಮೀರಿ ನಾವೆಲ್ಲ ಹಿಂದೂಗಳು ಅಂತ ಒಂದೇ ಧರ್ಮದವರು ಅಂತ ತೋರಿಸ್ತಾ ಇರೋಂಥ ಈ ಮೂರು ದೇವಸ್ಥಾನಗಳು ಮುಕ್ತವಾಗಿ ಮುಸಲ್ಮಾನರು ಆಕ್ರಮಣ ಮಾಡಿ ದಬ್ಬಾಳಿಕೆ ಮಾಡಿ ಒಡೆದು ಧ್ವಂಸ ಮಾಡಿದ್ರಲ್ಲ, ಅಯೋಧ್ಯೆ ಇರ್ಬೋದು, ಕಾಶಿ ಇರ್ಬೋದು, ಮಥುರಾ ಇರ್ಬೋದು. ಅಯೋಧ್ಯೆ ಅಂತೂ ತುಂಬ ಸ್ಪಷ್ಟವಾಗಿ ಅಲ್ಲಿದ್ದಂಥ ಆ ಒಂದು ಗುಲಾಮಗಿರಿಯ ಸಂಕೇತವಾಗಿದ್ದ ಬಾಬರ್ ಕಟ್ಟಡ ಧ್ವಂಸ ಆಗಿ ಅಲ್ಲಿ ಪೂರ್ಣವಾದ ಅಯೋಧ್ಯೆಯ ರಾಮ ಮಂದಿರ ಆಗ್ತಾ ಇದೆ. ಈ ಎರಡು ಕಡೆ ಕಾಶಿ ಮತ್ತು ಮಥುರಾ, ಇಲ್ಲಿ ಎರಡು ಕಡೆಯನ್ನು ಕೂಡ ಗುಲಾಮಗಿರಿಯ ಸಂಕೇತದ ಎರಡು ಮಸೀದಿಗಳು ಇನ್ನೂ ಸ್ವಲ್ಪ ಸ್ವಲ್ಪ ಇದೆ. ಕೋರ್ಟ್ ಆದೇಶ ಆ ಎರಡನ್ನೂ ಕೂಡ ಸರ್ವೆ ಮಾಡಬೇಕು ಅನ್ನೋಂಥ ಬಂದಿರೋಂಥ ಆದೇಶ ನಿಜಕ್ಕೂ ನಮ್ಮೆಲ್ರಿಗೂ ಸಿಕ್ಕಂಥ ದೊಡ್ಡ ಜಯ ಅಂತ ನಾನು ಭಾವಿಸ್ತೇನೆ.